ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನಲ್ಲಿ ಜನರ ಸಮಸ್ಯೆಗಳನ್ನ ಪರಿಹರಿಸಲು ತಿಂಗಳಲ್ಲಿ ಎಷ್ಟೋ ಬಾರಿ ಜನರ ಸಮಸ್ಯೆಯನ್ನ ಅಳಗೋಡಿಸಿ ಜನಸಹಾಯಕ, ಜನಪ್ರಿಯ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಲೋಕೋಪಯೋಗಿ ಸಚಿವರು ಗೋಕಾಕಿನಲ್ಲಿ ಸೈಕಲ್ ರಾಜ ಅಪ್ಪು ಅಭಿಮಾನಿ ವರ್ಲ್ಡ್ ಟೂರ್ ಮಾಡುತ್ತಿರುವ ಈ ಸೈಕಲ್ ರಾಜಾಗೆ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಸನ್ಮಾನ ಮಾಡಿ ನಿಮ್ಮ ದಾರಿ ಸುಲಭವಾಗಲಿ ಎಂದು ಅತಿ ಪ್ರೇಮದಿಂದ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಪಾಂಡು ಮನ್ನಿಕೇರಿ, ಶಿವು ಪಾಟೀಲ್, ಪಾಂಡು ರಂಗಸೂಬಿ, ಪ್ರವೀಣ್ ಗುಡ್ಡಕ್ಕಾಯು, ಮುರಳಿ ಬಡ್ಗೇರ್, ಇನ್ನು ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ದೇಶ 1111 34,300 ಕಿಲೋಮೀಟರ್ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗೆಸ್ಟ್ ಸೈಕಲ್ ಒಂದು ರೆಕಾರ್ಡ್ ಸರ್. ಆ್ಯಂಡ್ ನಮ್ಮ ಸೈಕಲ್ 142 kg ವೆಯ್ಟ್ಗೋಸ್ಕರ ಲೆಗ್ ಮಿಷನ್ ಆಫ್ ಇಂಡಿಯಾ ಒಂದು ರೆಕಾರ್ಡ್ ಸರ್. ಇದು ಆ್ಯಕ್ಚುಲಿ ಟ್ರಾವೆಲ್ ಸಪೋರ್ಟ್ ಏನೂ ಇಲ್ಲ ಸರ್, ಸ್ಪಾನ್ಸರ್ ಇಲ್ಲ. ಮುಂಚೆ ಡೊನೇಷನ್ ಮಾಡಿಸಿದ ಪೀಪಲ್ ಎಲ್ಲ ಸಹಾಯ ಮಾಡೋದು ಅದೇ ಸರ್. ಮಲ್ಗೋದೆಲ್ಲ ಪೆಟ್ರೋಲ್ ಬಂಕು, ಊಟ ಎಲ್ಲ ಸೆಲ್ಫ್ ಸರ್. ಒಳಗಡೆ ಟೆಂಟು, ಬೆಡ್ಶೀಟ್, ಗ್ಯಾಸ್ ಎಲ್ಲ ಇರ್ತದೆ ಸರ್. ಅದಕ್ಕೋಸ್ಕರ ರೆಕಾರ್ಡು. ಆ್ಯಂಡ್ ಇದು ಬರೀ ನಮ್ಮ ಸೈಕಲ್ 115 ಟೈರ್ಸು, 4 ಸೈಕಲ್ ಚೇಂಜ್ ಮಾಡಿ ಸರ್. ಈಗ ಇನ್ನೂ ಒಂದು 10 ದಿನ ಆಗಿ ಫಿಫ್ತ್ ಸೈಕಲ್ ಚೇಂಜ್ ಮಾಡ್ತೀನಿ. ಸೀಟು ಇದೆಲ್ಲ ಹೊಸಾಯಿತು ಸರ್, ವೆಲ್ಡ್ ಹಾಕಿ. ಸೊ ಡೈಲಿ ಸರ್, ಈಗ ಬರೀ 23,650 ಕಿಲೋಮೀಟರ್ ಆಯಿತು.
ಎಷ್ಟು ಇಲ್ಲಿವರೆಗೆ ಎಷ್ಟು ಕಿಲೋಮೀಟರ್ ಮಾಡಿರಿ?
ಇನ್ನೂ 10,350 ಕಿಲೋಮೀಟರ್ ಮಾಡಬೇಕು ಸರ್.
ಎಲ್ಲೆಲ್ಲಿ ಮಾಡಿರಿ? ಯಾವ ಸ್ಟೇಟಲ್ಲಿ ಮಾಡಿರಿ?
ಸರ್, ಈಗ ನೆಕ್ಸ್ಟ್ ಆಲ್ರೆಡಿ ಈಗ ತಮಿಳ್ನಾಡಿಂದ ಲಡಾಖ್ ವಿಯಾ ಮಧ್ಯಪ್ರದೇಶ ಹೋಗಿ, ಲಡಾಖಿಂದ ಜಮ್ಮು ವಿಯಾ ಕಾರ್ಗಿಲ್ ಹೋಗಿ, ಜಮ್ಮುವಿಂದ ಗೋವಾ ವಿಯಾ ರಾಜಸ್ಥಾನ ಹೋಗಿ ಬಂದೆ ಸರ್. ಈಗ ನೆಕ್ಸ್ಟ್ ಕೇರಳ ಹೋಗಿ ಪಾಂಡಿಚೇರಿ, ಪಾಂಡಿಚೇರಿಯಿಂದ Nepal via Chhattisgarh, Nepal to Vietnam via Nagaland, Vietnam to Bangkok, Thailand, Bangladesh. ಆಮೇಲೆ ಡೆಲ್ಲಿಯಲ್ಲಿ 2025 ಜನವರಿ 5 ಟ್ರಾವೆಲ್ ಮಾಡ್ತೀನಿ ಸರ್. ಜನವರಿ 15 ಅಪ್ಪು ಸರ್ ಸಮಾಧಿಯಲ್ಲಿ ಫ್ಲಾಗ್ ಬಿಚ್ಬಿಟ್ಟು ನಾನು ಈ ಟೋಟಲ್ ಪ್ರಯಾಣ ಒಂದು ಬುಕ್ ಬರ್ತೀನಿ ಸರ್, ಟಫೆಸ್ಟ್ ಸೈಕ್ಲಿಂಗ್ ಸರ್. ಅದು ಪಬ್ಲಿಷ್ ಮಾಡಿ ಟ್ರಾವೆಲ್ ಮಾಡ್ತೀನಿ ಸರ್. ಆ್ಯಂಡ್ 5 ಲಕ್ಷ ಗಿಡ ಪ್ಲಾನ್ ಮಾಡೋದು ಈ ಪ್ರಯಾಣ ಪ್ಲಾನ್ ಸರ್.
ಈ ಫಾರೆಸ್ಟ್ ಮಿನಿಸ್ಟ್ರಿಗೆ ಭೇಟಿಯಾಗಿ, ಫಾರೆಸ್ಟ್ ಮಿನಿಸ್ಟ್ರ್ ಭೇಟಿಯಾಗಿ ಇದನ್ನ ತೊಗೊಂಡಾರ, ಸರ್ಟಿಫಿಕೇಟ್ ತೊಗೊಂಡಾರ ತಮ್ಮದೊಂದು.
ಹಾಂ ಸರ್, ಈಶ್ವರ್ ಖಂಡ್ರೆ ಸರ್ ಎಲ್ಲ ಕಡೆ ಭೇಟಿ ಮಾಡಿ ಸರ್. 3 ಲಕ್ಷ ಗಿಡ ಪ್ಲಾನ್ ಮಾಡಿದ್ದು ಅವರೇ ವೆರಿಫಿಕೇಷನ್ ಸೈನ್ ಹಾಕಿ ಸರ್. ಆ್ಯಂಡ್ ಇದು 5 ಲಕ್ಷ ಗಿಡ ಪ್ಲಾನ್ ಮಾಡೋದಕ್ಕೋಸ್ಕರ ಮ್ಯಾನ್ ಆಫ್ ಫಾರೆಸ್ಟ್ ಒಂದು ರೆಕಾರ್ಡ್ ಸರ್. ಆ್ಯಂಡ್ ಎಲ್ಲ ಕಡೆಗೂ ಹೋಗಿ ಅಲ್ಲಿ ಲ್ಯಾಂಗ್ವೇಜ್ ಕಲ್ಚರ್ ಕಲಿತೆ, ಅದೆಲ್ಲ ಬುಕ್ಕಲ್ಲಿ ಮೆನ್ಷನ್ ಮಾಡಿ ಹೋದೆ ಸರ್. ಕನ್ನಡ ಈಗ ಬಂದೇ ಕಲಿತೆ ಸರ್. 43 ದಿನ ಅಲ್ಲಿ ಕನ್ನಡ ಕಲ್ತದಕ್ಕೋಸ್ಕರ ಮೈಸೂರಲ್ಲಿ ಕೂಡ ನಮ್ಗೆ ಅವಾರ್ಡ್ ಸರ್. ಸೊ ಈ ಟೈಪ್ ಫಾರ್ಮರ್ ಸರ್. ಇದರಲ್ಲಿ ಸ್ಯಾರ್ ಸರ್.
ನೆಕ್ಸ್ಟ್ ಇಲ್ಲಿಂದ ಎಲ್ಲಿ ಹೋಗೋರು?
ಸರ್, ಈಗ ನೆಕ್ಸ್ಟ್ ಕೇರಳ ಹೋಗಿ, Kerala to Pondicherry, Pondicherry to Nepal sir. ಇನ್ನೂ ಒಂದು 3 ಡಿಸ್ಟಿಕ್ ಬಾಕಿ ಇರ್ತದೆ ಸರ್ ಕರ್ನಾಟಕ ಒಳಗಡೆ.
ಅಲ್ಲಿಂದ ಅಲ್ಲಿ ಪಾಂಡಿಚೇರಿಯಿಂದ ನೇಪಾಳ ಹೆಂಗೆ ಹೋಗೋರು ನೀವು?
Sir, via Chhattisgarh, Odisha, West Bengal, Kolkata ಹೋಗಿ ಪಾಸ್ಪೋರ್ಟ್ ರಿನ್ಯೂ ಮಾಡಿಬಿಟ್ಟು ನೇಪಾಳ ಹೋದೆ ಸರ್. ಸರ್, ಇದು ಇದರಲ್ಲಿ ಇಷ್ಟು ಡೇಟ್ ಸ್ಟಾರ್ಟ್ ಮಾಡಿ ಸರ್. ಈಗ ಬರೀ 956 ಡೇಸ್ ಆಯಿತು ಸರ್. ಅಷ್ಟೇ ಕರ್ನಾಟಕ ಒಂದು ಟ್ರಾವೆಲ್ 456 ಸರ್. ಸರ್, ಇಲ್ಲೇ ಸೈನ್ ಸರ್. ಆ್ಯಂಡ್ ಈಗ ನಾನು ಬುಕ್ ಬರ್ತೀನಿ ಸರ್, ಅದರಲ್ಲಿ ಮೆನ್ಷನ್ ಮಾಡೋದಕ್ಕೋಸ್ಕರ ಸರ್ ಅವ್ರದ್ದು ಒಂದು ವಿಶಸ್ ಸರ್. ಇದು ಕಂಪಲ್ಸರಿ ಇಲ್ಲ ಸರ್. ಇನ್ ಕೇಸ್ ಈ ಪ್ರಯಾಣ ಸರ್ ಅದು ಸಪೋರ್ಟ್ ಮಾಡಿದ್ರೆ ಸರ್.
ತಮ್ಮದು ಸಿಗ್ನೇಚರ್ ಒಂದು ಅದು ತೊಂಬ.
ತೊಗೊಂಬ ಓಕೆ, ಏನೇ ಕೂತ್ಕೊ ಕುಡ್ಸಿಲ್ಲ
ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರೇನು?
ನಮ್ಮ ಹೆಸರು ಮುತ್ತು ಸೆಲ್ವಣ್ಣ, ತಮಿಳ್ನಾಡು.
ಏನು ಯಾತ್ರೆ ನಿಮ್ಮದು?
ಅಣ್ಣ, ಇದು ಆ್ಯಕ್ಚುಲ ನಾನು ಅಪ್ಪು ಸರ್ಗೋಸ್ಕರ ಟ್ರಿಬ್ಯೂಟ್ ಮಾಡ್ತೇನೆ. ಈ ಪ್ರಯಾಣ ಅವ್ರು ತೀರ್ವದ ಮೇಲೆ ಒಂದು ತಿಂಗಳಲ್ಲಿ ಸ್ಟಾರ್ಟ್ ಮಾಡಿ ಸೈಕಲೆಲ್ಲ ರೆಡಿ ಮಾಡಿಬಿಟ್ಟು ಇದರಲ್ಲಿ ಎಲ್ಲ ಕಡೆ ನಾನು ಹೋಗಿ ಅವರ ಹೆಸರಲ್ಲಿ ಗಿಡ ಪ್ಲಾನ್ ಮಾಡ್ತೇನೆ. ಇದು ಟೋಟಲ್ 3 ವರ್ಷ ಪ್ರಯಾಣ. ಈಗ 2 ವರ್ಷ 6 ತಿಂಗಳಾಯಿತು. ಆ್ಯಂಡ್ ಇದರಲ್ಲಿ ಈ ಪ್ರಯಾಣದಲ್ಲಿ 5 ಲಕ್ಷ ಗಿಡ ಪ್ಲಾನ್ ಮಾಡೋದು ಈ ಪ್ರಯಾಣ ಪ್ಲ್ಯಾನ್. ಈಗ ಬರೀ 3,96,000 ಗಿಡ ಪ್ಲಾನ್ ಮಾಡಿ. ಸೊ ಆ್ಯಂಡ್ ಇದು ಮೇಯ್ನ ಇದಕ್ಕೆ ಈ ಪ್ರಯಾಣ ಗಿನ್ನಸ್ ವರ್ಲ್ಡ್ ರೆಕಾರ್ಡಿಗೆ ಅಕ್ರೆಡಿಟ್ ಆಯಿತು. 3 ವರ್ಷ 4 ದೇಶ 1111 ದಿನ 34,300 ಕಿಲೋಮೀಟರ್ ಪ್ರಯಾಣಕ್ಕೋಸ್ಕರ ವರ್ಲ್ಡ್ ಲಾಂಗೆಸ್ಟ್ ಸೈಕ್ಲಿಂಗ್ ಒಂದು ರೆಕಾರ್ಡ್. ನಮ್ಮ ಸೈಕಲ್ ಟೋಟಲ್ 122 kg weight ಇರುತ್ತೆ. ಇದು ಆ್ಯಕ್ಚುಲಾಗಿ ಸ್ಪಾನ್ಸರ್ ಸಪೋರ್ಟ್ ಇಲ್ಲ, ಅದಕ್ಕೋಸ್ಕರ ಮಲ್ಗೋದೆಲ್ಲ ಪೆಟ್ರೋಲ್ ಪಂಪು, ಊಟ ಎಲ್ಲ ಸೆಲ್ಫ್ ಕುಕಿಂಗ್, ಒಳಗಡೆ ಎಲ್ಲ ಥಿಂಗ್ಸು ಇರುತ್ತೆ. ಸೊ ಅದಕ್ಕೋಸ್ಕರ ಲೆಗ್ ಮಿಷನ್ ಆಫ್ ಇಂಡಿಯಾನ ಒಂದು ರೆಕಾರ್ಡ್. ಆ್ಯಂಡ್ 5 ಲಕ್ಷ ಗಿಡ ಪ್ಲಾನ್ ಮಾಡೋದಕ್ಕೋಸ್ಕರ ಮ್ಯಾನ್ ಆಫ್ ಫಾರೆಸ್ಟ್ನ ಒಂದು ರೆಕಾರ್ಡ್. ಆ್ಯಂಡ್ ಇದು ಬರೀ ಪ್ರಯಾಣದಲ್ಲಿ 115 ಸೈಕಲ್ ಟೈರ್ಸ್ ಆ್ಯಂಡ್ 4 ಸೈಕಲ್ ಚೇಂಜ್ ಮಾಡಿ ಅದಕ್ಕೋಸ್ಕರ ಮೋಸ್ಟ್ ಟೈರ್ಸ್ ಚೇಂಜ್ ಒಂದು ರೆಕಾರ್ಡ್. ಆ್ಯಂಡ್ ಎಲ್ಲ ಕಡೆ ಹೋಗಿ ಅಲ್ಲಿ ಲ್ಯಾಂಗ್ವೇಜ್ ಕಲ್ಚರ್ ಕಲಿತೆ ಹೋದನೆ, ಅದಕ್ಕೋಸ್ಕರ ಬೆಸ್ಟ್ ಸರ್ವೇನ ಒಂದು ರೆಕಾರ್ಡ್. ಸೊ ಇದು ಎಲ್ಲ ರೆಕಾರ್ಡುಗೋಸ್ಕರ ಗ್ರಾಮ ರೋಟಲ್ಲಿ ಹೋಗೋದಂದರೆ PDO sign, taluk ಹೋಗಂದರೆ CPI tahsildar sign, district ಹೋದರೆ DC SP sign, plus ಎಲ್ಲ ಪೀಪಲ್ ಎಲೆಕ್ಟೆಡ್ ಮೆಂಬರ್ ಸೈನ್ ಬೇಕು. ಸೊ ಅದಕ್ಕೋಸ್ಕರ ಸ್ಯಾರ್ ಭೇಟಿ ಮಾಡೋದಕ್ಕೆ ನಾನು ಬಂದು ಸರ್ ಇವರು ಸತೀಶ್ ಸಾಹೇಬರು.
ಯಾವ ಸಾಹೇಬ್ರು ಭೇಟಿ?
ಆ್ಯಂಡ್ ಈಗ ಅವರು ಭೇಟಿ ಮಾಡಿ ಅವರು ಚೆನ್ನಾಗಿ ನಮ್ಮ ಜೊತೆಗೆ ಮಾತಾಡಿ, ಅಷ್ಟೇ ಅವರು ಬ್ಯುಸಿ ಸ್ಕೆಡ್ಯೂಲಲ್ಲಿ ಕೂಡ ಸೈಕಲ್ ಜೊತೆಗೆ ಬಂದು ಫೋಟೋ ತೊಗೊಂಡು ಎಲ್ಲ ಡೀಟೇಲ್ಸು ಹೇಳ್ಬಿಟ್ಟು ವಿಶ್ ಎಲ್ಲ ಮಾಡಿ ಹೋಗಿ ಅವರು ನನ್ನ ಫಾರ್ಮಲ್ಲಿ ಕೂಡ ಸೈನ್ ಮಾಡಿ ಕೊಟ್ಟಿದ್ದಾರೆ.
ಸತೀಶಣ್ಣ ಜಾರಕಿಹೊಳಿ.
ಸೊ ಅವರು ಮಾಡಿದ ಸಪೋರ್ಟ್ಗೂ ನಮ್ಗೆ ನೋಡಿ ನಮ್ಗೆ ತುಂಬ ಸರ್ಪ್ರೈಸ್ ಆಯಿತು. ಇಷ್ಟ ಬ್ಯುಸಿಯಲ್ಲಿ ಕೂಡ ಅವರು ಸ್ಪೋರ್ಟ್ಸ್ಗೆ ಒಂದು ಸಪೋರ್ಟ್ ಮಾಡಿದ ಟೈಪಲ್ಲಿ ಅವರು ನಮ್ಮ ಕಡೆ ಅಪ್ರೋಚ್ ಮಾಡಿದ್ದು, ಪ್ಲಸ್ ಇಲ್ಲಿ ಸಪೋರ್ಟ್ ಮಾಡಿದ್ದು ಅಪ್ಪು ಅಭಿಮಾನಿಗಳು, ಪ್ಲಸ್ ಅವ್ರದ್ದು ಎಲ್ಲ ಜನ ಅವರು ನಮ್ಗೆ ತುಂಬ ಸಪೋರ್ಟ್ ಮಾಡಿ ಈಗ ಗೋಕಾಕಲ್ಲಿ ನಾವು ನೆನ್ನೆ ಬಂದ ಮೇಲೆ ಊಟ ವ್ಯವಸ್ಥೆ ಮಲಗೋದೆಲ್ಲ ಕೂಡ ಅವರೇ ಹಾಕಿ. ಸೊ ಈಗ ಈ ಪ್ರಯಾಣ ತಮಿಳ್ನಾಡಿಂದ ಲಡಾಖ್ ಹೋಗಿ, ಲಡಾಖಿಂದ ಜಮ್ಮು ಹೋಗಿ, ಜಮ್ಮುವಿಂದ ಕಾರ್ಗಿಲ್ ಹೋಗಿ ಈಗ ಕರ್ನಾಟಕ ಬಂದಾಯಿತು. ಈಗ ನೆಕ್ಸ್ಟ್ ಕೇರಳ ಹೋಗಿ, Kerala to Pondicherry, Pondicherry to Nepal via Chhattisgarh, Nepal to Vietnam via Nagaland, ಆಮೇಲೆ ಬ್ಯಾಂಕಾಕ್, ಥಾಯ್ಲ್ಯಾಂಡ್, ಬಾಂಗ್ಲಾದೇಶ್ ಪೂರ್ತಿ ಮಾಡಿ 2025 ಡೆಲ್ಲಿಯಲ್ಲಿ by the Prime Minister of India travel ಪೂರ್ತಿ ಮಾಡ್ತೇನೆ. ಏಕೆಂದರೆ ಇದು 5 ಗಿನ್ನಸ್ ವರ್ಲ್ಡ್ ರೆಕಾರ್ಡಲ್ಲಿ 3 ವರ್ಲ್ಡಲ್ಲಿ ಫಸ್ಟ್ ರೆಕಾರ್ಡ್. ಆ್ಯಂಡ್ ಆಮೇಲೆ ಜನವರಿ 15 ಅಪ್ಪು ಸರ್ ಸಮಾಧಿಯಲ್ಲಿ ಅವ್ರದ್ದು ಇದು ಫ್ಲ್ಯಾಗ್ ನಾನು ಬಿಚ್ಬಿಟ್ಟು ಅವ್ರ ಹೆಸರಲ್ಲಿ ನಾನು ಈ ಪ್ರಯಾಣ ಎಕ್ಸ್ಪೀರಿಯನ್ಸ್ ಬರೀತೀನಿ ಬುಕ್ ಪಬ್ಲಿಷ್ ಮಾಡಿ ಟ್ರಾವೆಲ್ ಪೂರ್ತಿ ಮಾಡ್ತೇನೆ. ಎಲ್ಲ ಕಡೆಯೂ ನಮ್ಗೆ ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಮೇಯ್ನಾಗಿ ಕರ್ನಾಟಕ ಬಗ್ಗೆ ನಮ್ಗೆ ಹೇಳಲೇ ಬೇಡ, ಯಾಕಂದರೆ ಆಲ್ರೆಡಿ ಅಲ್ಲಿ ಅಪ್ಪು ಅಭಿಮಾನಿಗಳು ತುಂಬ ಇರ್ತಾರೆ. ಬಟ್ ಹೊರಗಡೆ ಇರ್ತಾ ಅಪ್ಪು ಅಭಿಮಾನಿಗಳು ನಾನು ಎಕ್ಸ್ಪೆಕ್ಟೇಷನ್ಗೆ ಲೆವೆಲ್ಗೆ ಇದಿಲ್ಲ, ಅದು ತುಂಬ ಸಪೋರ್ಟ್ ಮಾಡಿ. ಲೈಕ್ ಪಂಜಾಬ್ ಅನಂತಪುರ್ ಶಿಕಾಬಲ್ಲಿ, ರಾಜಸ್ಥಾನ್ ದಾಲ್ಬಾಟಿ ಸ್ಟ್ರೀಟ್, ಗುಜರಾತ್ ವಡೋದರ, ಹಿಮಾಚಲ್ ಪ್ರದೇಶ್ ಮಂಡಿ. ಆ್ಯಂಡ್ ಈ ಬಾವುಟ ನಾನು ಹಾಕಿದ್ದು ಕೂಡ ಅಲ್ಲಿ ಕಾರ್ಗಿಲಲ್ಲಿ ಒಬ್ಬ ಅಪ್ಪು ಅಭಿಮಾನಿ ಅವರೇ ನಮ್ಗೆ ಕೊಟ್ಟಿದ್ದು. ಸೊ ಎಲ್ಲ ಕಡೆಯೂ ಮಾಡಿ ಸಪೋರ್ಟ್ ಮಾಡಿದ ಜನ, ನಮ್ಮ ಊಟ ಮಲ್ಗೋದಕ್ಕೆಲ್ಲ ವ್ಯವಸ್ಥೆ ಮಾಡಿದವರು. ಆ್ಯಂಡ್ ಕರ್ನಾಟಕ ಪೊಲೀಸ್ ಸ್ಪೆಷಲ, ಯಾಕಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿದ ಲೆವೆಲ್ಗೆ ಅವರು ತುಂಬ ಸಪೋರ್ಟ್ ಮಾಡಿ ನಮಗೂ ಸೇಫ್ಟಿ ವೈಸ್, ಸೆಕ್ಯೂರಿಟಿ ಎಲ್ಲ ಕಡೆಯೂ. ಸೊ ಅದಕ್ಕೂ ಆ್ಯಂಡ್ ಈ ಪ್ರಯಾಣ ಚೆನ್ನಾಗಿ ಪೂರ್ತಿವಾದಕ್ಕೋಸ್ಕರ ಪ್ರಾರ್ಥನೆ ಮಾಡಿದ್ರು ಎಲ್ಲರಿಗೂ ನಮ್ಮದು ತುಂಬ ಧನ್ಯವಾದಗಳು.
Bureau report Mantesh Shiratti, F9TV News, Gokak.